ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕಾರ್ ನಿಂದು, ಡ್ರಾಪ್ ಬೇಕಾಗಿರೋದು ನನಗೆ. ಆದರೆ ಈಗ ಈ ಕಾರಿನ ಅಧಿಕಾರ ಇರೋದು ನನ್ನ ಕೈಯಲ್ಲಿ. ಬೇಕೆಂದೇ ಛೇಡಿಸಿದ ಅಭಿರಾಮ್ ನಕ್ಕ ಒಮ್ಮೆ ರಸ್ತೆ ನೋಡುತ್ತಾ. ಪಕ್ಕದಲ್ಲಿ ಕೈಕಟ್ಟಿ ಕುಳಿತಿದ್ದ ಯಶಸ್ವಿನಿಯ ಕೋಪ ಆಕಾಶಕ್ಕೇರಿತ್ತು. ಅದೇ ತನಗೆ ಹಿತವೆಂಬಂತೆ ಮತ್ತಷ್ಟು ಚುಚ್ಚಿ ಮಾತನಾಡುತ್ತಿದ್ದ ಅಭಿರಾಮ್. ನಾನು ಅಭಿರಾಮ್ ಭಾರ್ಗವ್ ಶರ್ಮಾ ಅನ್ನೋದನ್ನು ಮರಿಬೇಡವೆ ನೀನು ಎಂದ ಅವಳತ್ತ ಒಮ್ಮೆ ನೋಡಿ. ನಾನು ಯಶಸ್ವಿನಿ ವರ್ಧನ್ ಅನ್ನೋದನ್ನು ನೀನು ಮರ್ತಿರೋ ಹಾಗಿದೆ ಎಂದಳು ದುಮುಗುಡುತ್ತಲೇ ರಸ್ತೆ ನೋಡುತ್ತಾ. ಅದೆಲ್ಲ ಏನೂ ಅಲ್ಲ ನನಗೆ, ಮರೆತ್ರೇನು ಬಿಟ್ರೇನು, ನಿನ್ನ ಕೈಯಿಂದ ಅಲ್ಲ ಅಲ್ಲ ನಿಮ್ಮಪ್ಪನ ಕೈಯಿಂದನೂ ನನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ ಎಂದ ಜಂಬದಿಂದ. ಅವನ ಜಂಬ ಸಹಿಸದೆ ಇನ್ನೂ ಕೋಪಗೊಂಡ ಹುಡುಗಿ ತಕ್ಷಣ ಅವನತ್ತ ಬಾಗಿ ಅವನ ಭುಜ ಕಚ್ಚಿದಳು ಜೋರಾಗಿ. ಅಮ್ಮ ಎಂದ ಅಭಿ ಡ್ರೈವ್ ಮಾಡುತ್ತಲೇ ಅವಳಿಂದ ಕೈ ಬಿಡಿಸಿಕೊಂಡ ಕೊಡವಿ. ಅವಳಿಗಾದ ಅಸಹಾಯಕತೆ ಅಷ್ಟು ರೋಷ ಹುಟ್ಟಿಸಿತ್ತು. ಏನು ಮಾಡಲಿ ಅವನನ್ನು ಎನ್ನಿಸಿತ್ತು. ಅಲ್ಲದೆ ಜಗಳ ಮಾಡುತ್ತಲೇ ಇಬ್ಬರ ನಡುವೆ ಸಲುಗೆ ಬೆಳೆದಂತಿತ್ತು. ಇಡಿಯಟ್, ತಲೆ ಕೆಟ್ಟಿದೆಯೇನೆ ನಿನಗೆ ರೇಗಿದ ರಸ್ತೆ ನೋಡುತ್ತಾ. ನನ್ನ ಕಾರ್ನಲ್ಲಿ ಕುತ್ಕೊಂಡು ನನಗೆ ಜೋರು ಮಾಡ್ತೀಯಾ, ಇಳಿ ಕೆಳಗೆ ನೀನು ರೇಗಿದಳು ಕೋಪದಲ್ಲಿ. ಹಿಡಿತಕ್ಕೆ ತರಲಾಗುತ್ತಿಲ್ಲ ಅವಳಿಗೆ ಉಕ್ಕುತ್ತಿದ್ದ ರೋಷವನ್ನು. ಈಗ ನಾನು ಇಳಿಯೋದಿಲ್ಲ ಅಂತ ನಿನಗೆ ಗೊತ್ತೇ ಇದೆ, ನಿನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ, ಕುತ್ಕೋ ಸುಮ್ಮನೆ ಎಂದವ ವೇಗ ಹೆಚ್ಚಿಸಿದ. ಸುಮ್ಮನೆ ಕುಳಿತಳು ಯಶಸ್ವಿನಿ ರಸ್ತೆ ನೋಡುತ್ತಾ. ಒತ್ತರಿಸಿರುವ ಕೋಪಕ್ಕೆ ಏನೂ ಮಾಡಲಾಗುತ್ತಿಲ್ಲ ಅವಳಿಂದ. ಇಬ್ಬರ ಮೌನದಲ್ಲಿ ನಿಮಿಷಗಳು ಉರುಳಿದವು. ಅಷ್ಟರಲ್ಲಿ ಯಶಸ್ವಿನಿಯ ಕೋಪವು ಚೂರು ಕಡಿಮೆ ಆಯಿತು. ನಾನು ನಿನ್ನ PA ಆಗಬೇಕು ಅಂದೆ ಅಲ್ವಾ ನೀನು? ಈಗ ನೀನು ನನ್ನ ಡ್ರೈವರ್ ಆಗಿದ್ದೀಯಾ ನೋಡು ಛೇಡಿಸಿ ಎಂದವಳು ನಕ್ಕಳು ಅವನನ್ನು ನೋಡಿ. ಅಣಕಿಸಿದಂತಾಯಿತು ಅಭಿಗೆ. ತಕ್ಷಣ ಕಾರಿನ ವೇಗವನ್ನು ಇನ್ನೂ ಹೆಚ್ಚಿಸಿದವ ನೇರವಾಗಿ ಹೋಗದೆ ಹೇಗೆ ಬೇಕೋ ಹಾಗೆ ದಾರಿಯಲ್ಲಿ ತಿರುವಿದ ಕಾರನ್ನು. ಸರಿಯಾಗಿ ಕುಳಿತುಕೊಳ್ಳಲಾಗದೆ ವಾಲಾಡಿದ ಯಶಸ್ವಿನಿ, ಅಮ್ಮ, ಏಯ್ ಇದೇನು ಮಾಡ್ತಿದ್ಯಾ ನೀನು ಎಂದಳು ಅವನತ್ತ ನೋಡಿ. ನಿನ್ನ ಡ್ರೈವರ್ ಅಲ್ವಾ ನಾನು ಎಂದವ ಅವಳನ್ನು ಹೆದರಿಸುತ್ತಿದ್ದ. ಬಿಗಿ ಹಿಡಿದು ಕುಳಿತ ಯಶಸ್ವಿನಿ ಅವನ ಜೊತೆ ಮಾತನಾಡಲಿಲ್ಲ. ಹೈವೇ ಬಿಟ್ಟು ಊರೊಳಗೆ ಬಂದಾಗ ತಾನೇ ವೇಗ ಕಡಿಮೆ ಮಾಡಿದ.
ಇದಕ್ಕೆಲ್ಲ ಬೆಲೆ ಕಟ್ತೀಯ ಅಭಿರಾಮ್ ನೀನು. ಸುಮ್ಮನೆ ಅಂತೂ ಬಿಡೋದಿಲ್ಲ ನಾನು ನಿನ್ನನ್ನು ಎಂದಳು ಯಶು. ಅದೇನು ಮಾಡ್ತೀಯೋ ಮಾಡು, ಜೊತೆಗೆ ನನ್ನ ಟಾರ್ಚರ್ ತಗೊಳ್ಳೋದಕ್ಕೂ ತಯಾರಾಗಿರು ಎಂದವ ನೇರವಾಗಿ ಉದ್ಘಾಟನೆ ನಡೆಯುತ್ತಿದ್ದ ಶಾಲೆಯ ಮುಂದೆ ನಿಲ್ಲಿಸಿದ. ನೀನು ಒಳಗಡೆ ಬರ್ತಿದ್ಯಾ ತಾನೇ? ಕೇಳಿದ ಮತ್ತೆ ಅವಳನ್ನು ಛೇಡಿಸಲು. ಉರಿಗಣ್ಣಿನಿಂದ ಅವನನ್ನೇ ನೋಡಿದಳು ಯಶು. ಅಬ್ಬಾ, ಏನು ಲುಕ್ ಕಣೆ ನಿಂದು, ಸುಟ್ಟೇ ಹೋಗ್ತೀನಿ ನಾನು. ಇರಲಿ ಇರಲಿ, ಇದನ್ನೆಲ್ಲ ಮಾತಾಡೋದಕ್ಕೆ ಮತ್ತೆ ನಾವು ಸಿಗ್ತೀವಿ. ಹೇಗಿದ್ದರೂ ನೀನು ನನ್ನ PA ಅಲ್ವಾ, ನಾಳೆ ನೀನು ನನ್ನನ್ನು ಹುಡ್ಕೊಂಡು ಬರ್ತೀಯಾ ಎನ್ನುತ್ತಾ ಕಾರಿನಿಂದ ಕೆಳಗಿಳಿದು ಡೋರ್ ಹಾಕಿದವ ಮತ್ತೆ ಕಿಟಕಿಯಲ್ಲಿ ಬಾಗಿ, ನಿಮ್ಮಪ್ಪ ಏನಾದರೂ ಅಂದರೆ ನನಗೆ ಹೇಳು, ನಾನು ನೋಡ್ಕೋತೀನಿ ಅವನನ್ನು ಗೌರವ ಕೊಡದೆ ಎಂದವನಿಗೆ ಅರಿವಿಲ್ಲ ತನ್ನ ಕುಟುಂಬವು ಅಲ್ಲಿಯೇ ಇರುವುದು, ಅದಕ್ಕೂ ಹೆಚ್ಚಾಗಿ ಅಥರ್ವ್ ಇರುವನೆಂದು. ಗೆಟ್ ಲಾಸ್ಟ್ ಚೀರಿದಳು ಜೋರಾಗಿ. ನಗುತ್ತಾ ಒಳನಡೆದ ಅಭಿ. ಇವರಿಬ್ಬರೂ ಹೀಗೆ ಜೊತೆಗೆ ಬಂದಿದ್ದು ಅಲ್ಲಿಯೇ ಇದ್ದಿದ್ದ ವರ್ಧನ್ ಕಡೆಯವನೊಬ್ಬ ನೋಡಿದ್ದ. ಇನ್ನೂ ಈ ಸುದ್ದಿ ಅವರಿಗೂ ಗೊತ್ತಾಗುವುದೇ? ಭಾರ್ಗವ್ರವರ ಕುಟುಂಬ ಉದ್ಘಾಟನೆ ಮುಗಿಸಿ ಒಂದು ಕಡೆ ಕುಳಿತಿದ್ದರು. ಅಭಿರಾಮ್ ಬರುವುದರೊಳಗೆ ಕಾರ್ಯಕ್ರಮವು ಶುರುವಾಗಿತ್ತು. ಭಾರ್ಗವ್ ಸ್ಟೇಜ್ ಮೇಲಿದ್ದರು. ಅವರ ಪಕ್ಕದಲ್ಲಿ ಎರಡು ಚೇರ್ ಬಿಟ್ಟು ವರ್ಧನ್ ಕುಳಿತಿದ್ದರು. ಅಭಿ ತನ್ನ ಕುಟುಂಬದವರು ಕುಳಿತಿದ್ದಲ್ಲಿ ಬಂದವ ಅಥರ್ವನ ಪಕ್ಕದಲ್ಲಿದ್ದ ಚೇರಿನಲ್ಲಿ ಕುಳಿತ. ಭಾರ್ಗವ್ ಅವ ಬಂದಿದ್ದನ್ನು ಕುಳಿತಲ್ಲಿಯೇ ಗಮನಿಸಿದರು. ಅಣ್ಣ, ಇಷ್ಟೊಂದು ಲೇಟ್ ಯಾಕೆ? ಕೇಳಿದ ಅಥರ್ವ್ ಮೆತ್ತಗೆ. ಸ್ವಲ್ಪ ಕೆಲಸ ಇತ್ತು ಅಥರ್ವ್, ಅದಕ್ಕೆ ಲೇಟಾಯಿತು ಎಂದನವ. ಅಥರ್ವನಿಗೆ ಅನುಮಾನವಿದ್ದರೂ ಅವ ಸದ್ಯಕ್ಕೆ ಕೇಳುವುದು ಬೇಡವೆಂದು ಸುಮ್ಮನಾದ. ಅಲ್ಲದೆ ಅವ ಬರುವ ದಾರಿಯನ್ನೇ ನೋಡುತ್ತಿದ್ದವ ಅಭಿಯ ಹಿಂದೆ ಯಶಸ್ವಿನಿ ಬಂದಿದ್ದನ್ನು ಗಮನಿಸಿದ್ದ. ಎಲ್ಲರೂ ನಡೆಯುವ ಕಾರ್ಯಕ್ರಮದ ಕಡೆ ಲಕ್ಷ್ಯಕೊಟ್ಟು ಕುಳಿತರು. ಯಶಸ್ವಿನಿಯೂ ಒಳಬಂದು ಅಲ್ಲಿಯೇ ಚೇರಿನಲ್ಲಿ ಕುಳಿತಳು. ಅರ್ಧ ಗಂಟೆಯಲ್ಲಿ ಸ್ಟೇಜ್ ಮೇಲಿದ್ದ ಎಲ್ಲರ ಭಾಷಣ ಮುಗಿಯಿತು. ನಾಯ್ಕರ್ ಬಂದ ಅತಿಥಿಗಳಿಗೆ ಶಾಲೆ ತೋರಿಸಲು ಕರೆದುಕೊಂಡು ಹೋದರು. ಅಣ್ಣ ಬಾ, ನಾವು ನೋಡ್ಕೊಂಡು ಬರೋಣ ಎಂದ ಅಥರ್ವ್ ಅಭಿಯ ಜೊತೆ ಎದ್ದು ಹೋದ. ಅಭಿಗೆ ತನ್ನ ಅನುಮಾನ ಕೇಳಬೇಕಿತ್ತಲ್ಲ ಅವನು. ಯಶಸ್ವಿನಿ ಕುಳಿತಲ್ಲಿಯೇ ಅವರಿಬ್ಬರನ್ನು ನೋಡಿದಳು. ಅದೇ ಸಮಯಕ್ಕೆ ಅವಳ ಬಳಿ ಬಂದ ಒಬ್ಬ, ಅಕ್ಕ ಅಪ್ಪಾಜಿ ಕರಿತಿದ್ದಾರೆ ಬಾ ಎಂದ. ಅವ ವರ್ಧನ್ ಕಡೆಯವ. ಹಾಂ ಎನ್ನುತ್ತಾ ಎದ್ದು ನಡೆದಳು ಯಶಸ್ವಿನಿ. ಇತ್ತ ಅಭಿಯ ಜೊತೆ ನಡೆಯುತ್ತಾ ಹೊರಟ ಅಥರ್ವ್, ಅಣ್ಣ ನೀನು ಬರೋದು ಲೇಟಾಯ್ತಲ್ಲ ಯಾಕೆ ಎಂದು ಕೇಳಿದ. ಹೇಳಿದ್ನಲ್ಲ ಅಥರ್ವ್, ಸ್ವಲ್ಪ ಲೇಟಾಯಿತು ಅಂತ ಎಂದ ಅಭಿ ನಯನ ಎಂಬ ಹೆಸರಿನ ಹಿಂದೆ ಹೋಗಿದ್ದನೆಂದು ಹೇಳುವವನಲ್ಲ. ಏನಾದರೂ ಕೆಲಸ ಇತ್ತಾ? ಅದು ಇಲ್ಲ, ಟ್ರಾಫಿಕ್ ತುಂಬ ಇತ್ತು ಅರು ಎಂದು ಮಾತು ಹಾರಿಸಿದವ ಯಶಸ್ವಿನಿ ಸಿಕ್ಕಿದ್ದನ್ನು ಹೇಳುವವನಲ್ಲ. ಅವಳು ವರ್ಧನ್ ಮಗಳೆಂದು ಇವನಿಗೂ ಗೊತ್ತಿಲ್ಲವಲ್ಲ.
ಹೌದಾ ಎಂದ ಅಥರ್ವ್ ಅವನೇ ಮುಚ್ಚಿಟ್ಟದ್ದನ್ನು ಹೇಳುವ ಎಂದು ಸುಮ್ಮನೆ ನಡೆಯುತ್ತಾ ಮುಂದೆ ಬಂದ. ಇತ್ತ ವರ್ಧನ್ ಮಗಳನ್ನು ಎಲ್ಲರಿಗೂ ಪರಿಚಯಿಸಲು ಕರೆದಿದ್ದರು. ಅಲ್ಲಿಯೇ ಒಂದು ರೂಮ್ನಲ್ಲಿ ಎಲ್ಲರೂ ಸೇರಿರುವಾಗ ಬಂದ ಮಗಳನ್ನು ಎದೆಗೆ ಒತ್ತಿದ ವರ್ಧನ್, ನನ್ನ ಮಗಳು ಇವಳು ಯಶಸ್ವಿನಿ ವರ್ಧನ್ ಎಂದರು. ನಿಂತಿದ್ದ ಭಾರ್ಗವರವರು ನೋಡಿದರು ಅವಳನ್ನು. ಯಶಸ್ವಿನಿ ಎಲ್ಲರಿಗೂ ನಮಸ್ಕಾರ ಎನ್ನುತ್ತಾ ಕೈಮುಗಿದಳು. ಆದರೆ ಭಾರ್ಗವರನ್ನು ನೋಡುತ್ತಲೇ ಅವಳ ಕಣ್ಣರಳಿದವು. ಕ್ಷಣ ಅಭಿರಾಮ್ನನ್ನೇ ನೋಡಿದಂತಾಯಿತು. ಇಷ್ಟೊಂದು ಹತ್ತಿರದಿಂದ ಭಾರ್ಗವ್ರನ್ನು ಅದೇ ಮೊದಲು ನೋಡಿದ್ದಳವಳು. ಇವರು ಅಭಿರಾಮ್ ತಂದೆ ಭಾರ್ಗವ್. ನೋಡೋದಕ್ಕೆ ಅವನ ಹಾಗೇನೇ ಇದ್ದಾರಲ್ಲ. ನಾನು ಫೋಟೋದಲ್ಲಿ ನೋಡಿದ್ದೆ ಇಷ್ಟು ದಿನ, ಆದರೆ ಇವತ್ತೇ ಎದುರಿಗೆ ನೋಡಿದ್ದು. ಅಬ್ಬಾ, ಅವನಿಗಿಂತ ಇವರೇ ಹ್ಯಾಂಡ್ಸಮ್ ಇದ್ದಾರೆ ಎಂದುಕೊಂಡಳು ಮನದಲ್ಲೇ. ಮಗಳನ್ನು ರಾಜಕೀಯಕ್ಕೆ ತರಬೇಕು ಅಂತಿದ್ಯಾ ವರ್ಧನ್? ಕೇಳಿದರೊಬ್ಬರು ಅವರಲ್ಲಿ ವರ್ಧನ್ರನ್ನು. ನನಗೆ ಆಸೆ ಇದೆ, ಆದರೆ ಅವಳಿಗೆ ನೋಡು ಇಷ್ಟನೇ ಇಲ್ಲ ಎಂದರು ವರ್ಧನ್ ಯಶಸ್ವಿನಿಯನ್ನು ನೋಡುತ್ತಾ. ಮಾತನಾಡದೆ ನಿಂತಳು ಯಶಸ್ವಿನಿ. ನಿಮಿಷಗಳು ಕಳೆದಾಗ ಭಾರ್ಗವರವರು ಎಲ್ಲರ ಜೊತೆ ಮಾತನಾಡುತ್ತಾ ನಿಂತಿದ್ದನ್ನು ಕಂಡು ಅವರ ಮುಂದೆಯೇ ಮಗಳನ್ನು ಕರೆದುಕೊಂಡು ಬಂದು ನಿಂತರು ವರ್ಧನ್. ಭಾರ್ಗವ್ ಅವರನ್ನೇ ದಿಟ್ಟಿಸಿದರು. ಅದೇ ಸಮಯಕ್ಕೆ ಬಾಗಿಲಿಗೆ ಬಂದ ಅಭಿ ಮತ್ತು ಅಥರ್ವ್ ಇವರನ್ನು ನೋಡಿದರು. ಅಣ್ಣ, ನಿನ್ನ ಫೈಟಿಂಗ್ ಪಾರ್ಟ್ನರ್ ಅಪ್ಪನ ಎದುರಿಗೆ ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳೋದಕ್ಕೆ ಬಂದಿದ್ದಾಳ ಇಲ್ಲಿಗೆ? ಅನುಮಾನದಿಂದ ಕೇಳಿದ ಅಥರ್ವ್. ಅವನಿಗೆ ಗೊಂದಲ ಆ ಸಮಯಕ್ಕೆ. ಅವಳನ್ನು ಅಲ್ಲಿ ಕಂಡು ಭಯಬಿದ್ದ ಅಭಿ. ಅವಳು ಒಳಗೆ ಬರುವಳೆಂದುಕೊಂಡಿರಲಿಲ್ಲ ಅವ. ಆದರೆ ಈಗ ಯಮನಂತೆ ನಿಂತಿದ್ದಳು ಯಶಸ್ವಿನಿ ಭಾರ್ಗವರವರ ಮುಂದೆ. ಜೊತೆಗೆ ತಾನು ಅಥರ್ವನ ಬಳಿ ಸಿಕ್ಕಿಬಿದ್ದಿದ್ದ. ಏಕೆಂದರೆ ಅವಳು ವರ್ಧನ್ ಮಗಳೆಂಬುದನ್ನು ಅವನಿಂದಲೂ ಮುಚ್ಚಿಟ್ಟಿದ್ದನಲ್ಲ. ಏನೋ ಮಾಡ್ತಿದ್ದಾಳೆ ಇವಳು ಇಲ್ಲಿ ಎಂದುಕೊಂಡ ಅಭಿಗೆ ಸಣ್ಣ ಭಯವಾಯಿತು. ತಮ್ಮಿಬ್ಬರ ಜಗಳದ ಬಗ್ಗೆ ಭಾರ್ಗವರವರಿಗೆ ಸಣ್ಣ ಸುಳಿವೂ ಕೊಟ್ಟಿಲ್ಲವಲ್ಲ ಇವ. ಈಗ ಗೊತ್ತಾದರೆ ಸುಮ್ಮನಿರುವರೇ ಅವರು? ಅಲ್ಲದೆ ಈಗ ಅಥರ್ವ್ ಬೇರೆ. ಅಣ್ಣ, ಅಪ್ಪನ ಮುಂದೆ ನಿಮ್ಮ ಜಗಳದ ಬಗ್ಗೆ ಹೇಳ್ತಾಳೇನೋ, ಮುಗೀತೇನೋ ನಿನ್ನ ಕತೆ. ಆದರೆ ಈ ವರ್ಧನ್ ಯಾಕೆ ಅವಳ ಜೊತೆ ಇದ್ದಾನೆ ಎಂದ ಅಥರ್ವನಿಗೆ ಈಗಲೂ ಸುಳಿವಿಲ್ಲ. ಅಭಿಗೆ ಎಲ್ಲವೂ ಒಟ್ಟಿಗೆ ಮುತ್ತಿಕ್ಕಿದಂತಾಯಿತು. ಅಲ್ಲಿಂದ ಹೋಗಬೇಕೆನ್ನಿಸಲೂ ಇಲ್ಲ. ನೋಡುತ್ತಾ ನಿಂತ ಅಲ್ಲಿಯೇ. ಅಣ್ಣ, ನಿಜ ಹೇಳು, ಅವಳ್ಯಾಕೆ ಬಂದಿದ್ದಾಳೆ ಇಲ್ಲಿಗೆ? ನಿನ್ನ ಹಿಂದೆನೇ ಬಂದಿದ್ಲು ಅವಳು ಎಂದ ಅಥರ್ವ್ ಗಮನಿಸಿದ್ದನ್ನು ಹೇಳಿದ. ಅವನ ಮಾತಿನ ಲಕ್ಷ್ಯವಿಲ್ಲದೆ ಅಪ್ಪನ ಮುಂದೆ ನನ್ನ ಬಗ್ಗೆ ಹೇಳ್ತಾಳ ಹೇಗಿವಳು? ನಾನು ಅವಳ ಕಾರ್ನಲ್ಲೇ ಬಂದಿದ್ದೀನಿ, ನೋಡೋಣ ಆಗಿದ್ದಾಗಲಿ ಮನದಲ್ಲೇ ಎಂದುಕೊಂಡ ಅಭಿರಾಮ್ ಧೈರ್ಯ ಮಾಡಿ ಆ ಕೋಣೆಯ ಒಳಗೆ ಕಾಲಿಟ್ಟ. ಸಿಕ್ಕಿಬಿದ್ದ ಮೇಲೆ ಹೆದರುವುದಾದರೂ ಏಕೆ? ತಕ್ಷಣ ಅವನ ಕೈ ಹಿಡಿದ ಅಥರ್ವ್, ಬೇಡ ಬಾರೋ ಅಣ್ಣ, ಅವಳು ಅಪ್ಪನ ಮುಂದೆ ನಿನ್ನ ಬಗ್ಗೆ ಏನಾದರೂ ಹೇಳಿದ್ರೆ ಕಷ್ಟ ಎಂದ.
ಏನಾಗೋದಿಲ್ಲ ಸುಮ್ನಿರು ಎಂದವ ಅಲ್ಲಿಯೇ ಹಿಂದೆ ಬಂದು ನಿಂತ ಅವರ ಮುಂದೆ ಬರದೆ. ಯಶು, ಇವನೇ ಭಾರ್ಗವ್ ಶರ್ಮಾ. ನಾವು ಇವನನ್ನೇ ಸೋಲಿಸಬೇಕಾಗಿರೋದು ಎಂದರು ವರ್ಧನ್ ಕೈ ಹಿಂದೆ ಕಟ್ಟಿ ನಿಂತು. ಬೇಕೆಂದೇ ಕೆಣಕುವ ಚಾಳಿ ಇವರದ್ದು ಎಲ್ಲ ಕಡೆಯೂ. ಆದರೆ ಅವರ ಮಾತು ಕೇಳಿಸಿಕೊಂಡ ಅಥರ್ವನಿಗೆ ಅರ್ಥವೇ ಆಗಲಿಲ್ಲ ಯಶಸ್ವಿನಿಯ ಜೊತೆ ಇವರ ಮಾತಾದರೂ ಏನೆಂದು. ಭಾರ್ಗವ್ರನ್ನು ದಿಟ್ಟಿಸಿದ ಯಶಸ್ವಿನಿಗೆ ಭಯವೇನಿಲ್ಲ, ಕೋಪವೂ ಇಲ್ಲ. ನಮಸ್ಕಾರ ಸರ್ ಎಂದಳು ಗೌರವದಿಂದ. ಸಣ್ಣ ನಗು ನೀಡಿದ ಭಾರ್ಗವರವರು, ಮಗಳಿಗೆ ರಾಜಕೀಯ ಕಲಿಸ್ಕೊಡ್ತಿದ್ಯಾ ವರ್ಧನ್ ಎಂದು ಕೇಳಿದರು ಅಚ್ಚರಿ ಅಥರ್ವನಿಗೆ. ವಾಟ್, ಇವಳು ಈ ವರ್ಧನ್ ಮಗಳಾ ಎಂದ ನಿಂತಲ್ಲಿಯೇ. ಅಭಿ ಸಿಕ್ಕಿಬಿದ್ದೆನೆಂದು ಜೇಬಿನಲ್ಲಿ ಕೈ ತೂರಿಸಿ ನಿಂತ ಸುಮ್ಮನೆ. ನನಗಿಷ್ಟ ಇಲ್ಲ ಅಂತ ಅಪ್ಪನೇ ಹೇಳಿದ್ರಲ್ಲ ಸರ್ ಎಂದಳು ಯಶಸ್ವಿನಿಯೇ. ಅವಳ ಮಾತುಗಳ ಮೃದುತ್ವ ತುಸು ದೂರದಲ್ಲಿ ನಿಂತಿದ್ದ ಅಭಿರಾಮನಿಗೂ ಗೊತ್ತಾಗುತ್ತಿತ್ತು. ಅಥರ್ವ್ ಅವನತ್ತ ನೋಡದೆ ನಿಂತಿದ್ದ. ಅವಳ ಮಾತಲ್ಲೇ ಗುಣ ಅರಿತ ಭಾರ್ಗವರವರು, ಮಗಳು ನಿನ್ನ ಥರ ಅಲ್ಲ ಅನಿಸುತ್ತೆ ವರ್ಧನ್ ಎಂದರು ವರ್ಧನ್ರನ್ನೇ ನೋಡುತ್ತಾ. ಅದೇ ನನಗೂ ಮೈನಸ್ ಪಾಯಿಂಟ್ ಆಗಿರೋದು ಭಾರ್ಗವ್ ಎಂದರು ವರ್ಧನ್ ಮುಖ ತಿರುಗಿಸಿ ನಿಂತು. ಭಾರ್ಗವ್ ಮಾತನಾಡಲಿಲ್ಲ. ಆದರೆ ನಿನ್ನ ಮಗ ಎಂದು ಅಭಿರಾಮ್ ಯಶಸ್ವಿನಿಯ ಜೊತೆ ಜಗಳ ಮಾಡುವುದರ ಬಗ್ಗೆ ಹೇಳಲು ಬಂದಾಗ ಅವರಿಗೆ ಕೈ ಅಡ್ಡ ಹಿಡಿದ ಭಾರ್ಗವರವರು, ನನ್ನ ಜೊತೆ ಇಲ್ಲಿ ವಾದಕ್ಕೆ ನಿಲ್ಬೇಡ ವರ್ಧನ್. ನೋಡು ಅಲ್ಲಿ ನನ್ನ ಮಕ್ಕಳು ನಿನ್ನನ್ನೇ ಗಮನಿಸ್ತಿದ್ದಾರೆ ಎಂದರು ಅಲ್ಲಿಯೇ ನಿಂತಿದ್ದ ಅಭಿ ಮತ್ತು ಅಥರ್ವನನ್ನು ತೋರಿಸುತ್ತಾ. ಅವರು ಇವರನ್ನೇ ನೋಡುತ್ತಿದ್ದರಾದರೂ ಇವರ ಗೊಂದಲವೇ ಬೇರೆ ಅಲ್ಲವೇ ಈಗ. ಅವರತ್ತ ನೋಡಿ ಮುಖ ಬಿಗಿದುಕೊಂಡ ವರ್ಧನ್ರವರು, ಮೊದಲು ಅವರಿಗೆ ಹದ್ದುಬಸ್ತಿನಲ್ಲಿರೋದಕ್ಕೆ ಹೇಳು ಭಾರ್ಗವ್. ನನ್ನ ಮಗಳ ಸುದ್ದಿಗೆ ಬಂದರೆ ನಾನು ಸುಮ್ಮನಿರೋದಿಲ್ಲ ಎಂದು ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಮುಂದೆ ನಡೆದರು. ಭಾರ್ಗವರವರಿಗೆ ಅವರ ಮಾತು ಕಿವಿಯ ಬಳಿ ಸುಳಿಯಲಿಲ್ಲ. ಎಂದಿನಂತೆ ಎಚ್ಚರಿಕೆ ಕೊಡುವುದೇ ಇವನ ಕೆಲಸವೆಂದು ಅಲ್ಲಗಳೆದು ಮತ್ತೆ ಸಿಕ್ಕವರ ಜೊತೆ ಮಾತನಾಡುತ್ತಾ ನಿಂತರು. ಆದರೆ ಇವರನ್ನೇ ಗಮನಿಸುತ್ತಿದ್ದ ಅಭಿ, ಅಬ್ಬಾ ಸದ್ಯಕ್ಕೇನೂ ಹೇಳಿಲ್ಲ ಎಂದು ನಿಟ್ಟುಸಿರು ಬಿಟ್ಟ. ಆದರೆ ಅಣ್ಣ, ನನ್ನಿಂದ ನೀನು ಈ ಸತ್ಯ ಮುಚ್ಚಿಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕೋಪದಿಂದ ಎಂದ ಅಥರ್ವ್ ಅಲ್ಲಿಂದ ನಡೆದು ಬಿಟ್ಟ ಹೊರಗೆ ಮುನಿಸಿಕೊಂಡು. ಅಥರ್ವ್ ಕರೆದ ಅಭಿ ಹಣೆ ತೀಡಿಕೊಂಡ ಇನ್ನವನ ಕೋಪ ತಣಿಸುವುದು ಹೇಗೆ ಎಂದುಕೊಳ್ಳುತ್ತಾ. ಇವ ಹೊರಹೋಗುವ ಮೊದಲೇ ಅವನೆದುರು ನಡೆದು ಬಂದ ಯಶಸ್ವಿನಿ, ನೀನು ನಿಮ್ಮ ತಂದೆ ಹಾಗೇನೇ ಇರಬಹುದು ಅಭಿರಾಮ್, ಆದರೆ ಅವರೇ ಹ್ಯಾಂಡ್ಸಮ್ ಇರೋದು ನಿನಗಿಂತ ಎಂದಳು ಮತ್ತೆ ಛೇಡಿಸಿ.
ಅದು ನನಗೆ ಗೊತ್ತಿದೆ ಎಂದ ಒರಟಾಗಿ. ಅದೇ ಕ್ಷಣ ಭಾರ್ಗವ್ ಅವನ ಮುಂದೆ ಬಂದು ನಿಂತವರೇ, ಅಭಿ, ಶೀ is ಯಶಸ್ವಿನಿ ವರ್ಧನ್ ಎಂದರು. ಅವರಿಬ್ಬರೂ ಎದುರು ಬದುರಾಗಿ ನಿಂತಿದ್ದಕ್ಕೆ ಹೇಳಿದರಷ್ಟೇ. ಹಾಂ ಅಪ್ಪ, ಗೊತ್ತಾಯ್ತು. ನಾನು ನೀವು ನೋಡೋದಕ್ಕೆ ಒಂದೇ ಥರ ಇದೀವಲ್ಲ, ಅದನ್ನೇ ಕೇಳ್ತಿದ್ರು ಸುಳ್ಳಾಡಿದ ಸಣ್ಣ ಭಯದಲ್ಲೇ. ಅವನ ಮಾತು ಯಶಸ್ವಿನಿಗೆ ಅಚ್ಚರಿಯೇ ಆಯಿತು. ಅಷ್ಟೊಂದು ಮರ್ಯಾದೆಯೇ ಮಾತಲ್ಲಿ. ನಿಮ್ಮಿಬ್ಬರಲ್ಲಿ ನೀವೇ ತುಂಬ ಹ್ಯಾಂಡ್ಸಮ್ ಇದ್ದೀರಾ ಸರ್ ಎಂದಳು ಯಶಸ್ವಿನಿ. ಹೆದರಲಿಲ್ಲ ಹುಡುಗಿ. ಅವಳ ಮಾತಿಗೆ ನಕ್ಕ ಭಾರ್ಗವ್ರವರು thank you ಎಂದರು. ಅಭಿಗೆ ಸಣ್ಣಗೆ ಬೆವರು ಮೂಡಿತು ಹಣೆಯ ಮೇಲೆ. ಅವನಿಗಾಗುತ್ತಿರುವ ಭಯವನ್ನು ನಿಂತಲ್ಲೇ ಗಮನಿಸಿದಳು ಯಶಸ್ವಿನಿ. ಭಾರ್ಗವ್ ಅಣ್ಣ ಅಷ್ಟರಲ್ಲಿ ಕೂಗಿದರು ಯಾರೋ ಅವರನ್ನು. ಮತ್ತೆ ಸಿಗೋಣ ಎಂದು ಯಶಸ್ವಿನಿಯನ್ನು ನೋಡುತ್ತಾ ಅಲ್ಲಿಂದ ನಡೆದರು ಭಾರ್ಗವ್. ಏನಿದು ಅಭಿರಾಮ್ ಶರ್ಮನ ಮತ್ತೊಂದು ರೂಪ? ನಿಮ್ಮ ತಂದೆ ಮುಂದೆ ಹೆದರ್ತಿದ್ಯಾ? ಅಂದರೆ ಅವ್ರಿಗೆ ನಾನು ನೀನು ಮೊದಲೇ ಪರಿಚಯ ಅಂತ ಗೊತ್ತಿಲ್ವಾ? ಕೇಳಿದಳು ಕೈಕಟ್ಟಿ ನಿಂತು ಚೂಪು ನೋಟ ಬೀರುತ್ತಾ. ಅದೆಲ್ಲ ನಿನಗ್ಯಾಕೆ ಎಂದ ಒರಟಾಗಿ. ಅಂದರೆ ಗೊತ್ತಿಲ್ಲ ಅನಿಸುತ್ತೆ ಎಂದವಳಿಗೆ ಅವನ ಮಾತು ಭಯದಿಂದಲೇ ಎಲ್ಲ ಅರ್ಥವಾಗಿ ಹೋಯಿತು. ಅವ ಮಾತನಾಡದೆ ನಿಂತ. ಹಾಗಾದರೆ ನಾನೇ ಹೇಳ್ತೀನಿ ಇರು ನಿಮ್ಮ ತಂದೆಗೆ, ನಿಮ್ಮ ಮಗ ನನ್ನ ಜೊತೆ ಜಗಳ ಮಾಡ್ತಾನೆ, ನಾನು ಅವನು ಮೊದಲೇ ಪರಿಚಯ ಎಂದು ತಿರುಗಿದವಳ ಕೈ ಹಿಡಿದ ಅಭಿ. ಯಾಕೆ ಭಯಾನ? ಅಣಕಿಸಿ ಕೇಳಿದಳು ಅವ ಕೈ ಹಿಡಿದಿದ್ದನ್ನು ಕಂಡು. ಅವ್ರಿಗೇನಾದರೂ ನಮ್ಮಿಬ್ಬರ ಬಗ್ಗೆ ಹೇಳಿದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನು ಎಂದ ಕೋಪದಿಂದ ಹಲ್ಲು ಬಿಗಿಯುತ್ತಾ. ಅವ ಅವಳ ಕೈ ಹಿಡಿದಿದ್ದನ್ನು ದೂರದಿಂದಲೇ ನೋಡಿದ ವರ್ಧನ್ರವರು ತಕ್ಷಣ ಅವನ ಬಳಿ ಬಂದರು. ನನ್ನ ಮಗಳ ಕೈನೇ ಹಿಡಿತೀಯ ನೀನು, ಬಿಡೋ ಅವಳ ಕೈನ ಸಿಡುಕಿದರು ಅಭಿಯ ಮೇಲೆ. ಅವಳ ಕೈ ಬಿಟ್ಟ ಅಭಿ, ತಂದೆ ಮಗಳು ಒಂದೇ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇವತ್ತೇ ಹೇಳ್ತಿದ್ದೀನಿ ಕೇಳಿ, ಪದೇ ಪದೇ ನಮ್ಮ ತಂದೆಗಾಗಲಿ ನನಗಾಗಲಿ ಅಡ್ಡ ಬರಬೇಡಿ. ನಾನು ಯಾವಾಗ ಹೇಗೆ ಅಂತ ಹೇಳೋಕ್ಕಾಗೋದಿಲ್ಲ, ಕೆಣಕಬೇಡಿ ನನ್ನನ್ನು ಎಂದ ಕೋಪದಿಂದ. ಹೌದಾ, ಇರು ನಿಮ್ಮಪ್ಪನಿಗೆ ಹೋಗಿ ಎಲ್ಲನೂ ಹೇಳಿ ಬರ್ತೀನಿ ನಾನು, ಆಗ ನೀನು ಏನು ಮಾಡ್ತೀಯೋ ನೋಡೋಣ ಎಂದಳು ಯಶಸ್ವಿನಿ ಮಾತಿಗೆ. ಕೋಪದಿಂದ ಅಲ್ಲಿಂದ ನಡೆದು ಬಿಟ್ಟ ಅಭಿ ಮಾತನಾಡದೆ. ಅವ ಹೋದತ್ತ ನೋಡಿದ ಯಶಸ್ವಿನಿ, ಅವರಪ್ಪನ ಮುಂದೆ ಬೆಕ್ಕಿನ ಮರಿ ಹಾಗಿರ್ತಾನೆ, ನನ್ನ ಮುಂದೆ ಹುಲಿ ಥರ ಆಡ್ತಾನೆ ಎಂದಳು. ಅವರಿಬ್ರಿಗೂ ಭಾರ್ಗವಂದರೆ ಭಯ ಇದೆ ಯಶು, ಅಪ್ಪನ ಮಾತನ್ನು ಮೀರೋದಿಲ್ಲ ಅವರಿಬ್ಬರು ಎಂದರು ವರ್ಧನ್ ಮಗಳಿಗೆ ಅವರ ಬಗ್ಗೆ ತಿಳಿಸುತ್ತಾ. ಗೊತ್ತಾಯ್ತು ಅಪ್ಪ, ಅದಕ್ಕೆ ನಮ್ಮಿಬ್ಬರ ಜಗಳದ ಬಗ್ಗೆ ಅವನು ಅವರಪ್ಪನ ಹತ್ರ ಏನೂ ಹೇಳಿಲ್ಲ ಎಂದಳು. ಏನು, ನೀವಿಬ್ಬರು ಜಗಳ ಮಾಡೋದು ಭಾರ್ಗವ್ ಗೊತ್ತಿಲ್ವಾ? ಅದೇ ಅಂದ್ಕೊಂಡೆ ನಾನು, ನಿನ್ನನ್ನು ನೋಡಿ ಸುಮ್ಮನೆ ಇದ್ದಾನಲ್ಲ ಭಾರ್ಗವ್ ಅಂತ. ಈಗ ನನಗೆ ಅರ್ಥ ಆಯಿತು ಎಂದರು ವರ್ಧನ್.
ಹೋಗಲಿ ಬಿಡಿ ಅಪ್ಪ, ನಾನು ಅವನಿಗೆ ಕಾಡಿಸೋದಷ್ಟೇ. ಈಗ ನಾನು ಮನೆಗೆ ಹೋಗ್ತೀನಿ, ನೀವು ಆಮೇಲೆ ಬನ್ನಿ ಎಂದವಳು ಅಲ್ಲಿಂದ ಹೊರಹೋದಳು. ಸಹಜವಾಗಿದ್ದವು ಅವಳ ಮಾತು. ಅವಳ ಮನದಲ್ಲಿ ಅಭಿಯನ್ನು ಕಾಡಬೇಕೆಂಬ ಉದ್ದೇಶವಿತ್ತೇ ಹೊರತು ತಂದೆಯಂತೆ ದ್ವೇಷ ಅಸೂಯೆ ಇರಲಿಲ್ಲ. ಅವಳಿಗೆ ಅದು ಹಿಡಿಸುವುದೂ ಇಲ್ಲ. ಯಾವುದನ್ನೂ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಹೇಳಬೇಕೆಂದರೆ ಭಾರ್ಗವ್ರವರ ಆಳ್ವಿಕೆ ಮುಗಿಸಿ ತನ್ನ ಆಳ್ವಿಕೆ ಶುರು ಮಾಡುವೆ ಎಂದು ಅವನಿಗೆ ಸವಾಲು ಹಾಕಿದ್ದಳಲ್ಲವೇ, ಅದನ್ನೂ ಕೂಡ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಅವನನ್ನು ಕಾಡಬೇಕೆಂಬುದಷ್ಟೇ ಅವಳ ಉದ್ದೇಶ. ಅದಕ್ಕಾಗಿಯೇ ಮೈಸೂರಿನಲ್ಲಿ ಉಳಿದುಕೊಂಡಿದ್ದಳು. ಇವರಿಬ್ಬರೂ ಜಗಳ ಮಾಡೋದು ಭಾರ್ಗವ್ಗೆ ಗೊತ್ತಿಲ್ಲ. ಭಾರ್ಗವ್ಗೆ ತನ್ನ ಮಕ್ಕಳು ತಪ್ಪು ಮಾಡೋದು ಇಷ್ಟ ಇಲ್ಲ ಅಂದಮೇಲೆ ಎಂದು ಯೋಚಿಸಿದ ವರ್ಧನ್ರ ತಲೆಯಲ್ಲಿ ಸಂಚೊಂದು ಮೂಡಿತು. ಅದೇ ಸಮಯಕ್ಕೆ ಅವರ ಕಡೆಯ ಹುಡುಗನೊಬ್ಬ ಬಂದು ಯಶಸ್ವಿನಿ ಮತ್ತು ಅಭಿರಾಮ್ ಜೊತೆಗೇ ಕಾರಿನಲ್ಲಿ ಬಂದಿದ್ದನ್ನು ಹೇಳಿದ. ಇಷ್ಟವಾಗಲಿಲ್ಲ ವರ್ಧನ್ರಿಗೆ ಆ ಸುದ್ದಿ. ಇನ್ನು ತಮ್ಮ ಯೋಜನೆ ಹೆಣೆದು ಮಗಳಿಂದ ಅಭಿಯನ್ನು ದೂರ ಇಡುವುದಲ್ಲದೆ ಭಾರ್ಗವ್ರವರ ಮರ್ಯಾದೆ ತೆಗೆಯುವ ಯೋಚನೆಯನ್ನು ಮಾಡಿದರು. ಇತ್ತ ಅಥರ್ವನನ್ನು ಹುಡುಕಿ ಬಂದ ಅಭಿ ಕುಟುಂಬದವರೆಲ್ಲ ಕುಳಿತಿದ್ದಲ್ಲಿ ಬಂದವ, ಅಮ್ಮ ಅಥರ್ವ್ ಎಲ್ಲಿ ಎಂದು ಕೇಳಿದ ಪೂರ್ಣರನ್ನು. ಅವನು ಹೋಗ್ತೀನಿ ಅಂತ ಹೇಳಿ ಹೋದ ನೋಡು, ಯಾಕೆ ಅಂತ ಕೇಳಿದ್ರೂ ಹೇಳಿಲ್ಲ. ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ಹೇಳಿದ್ನಾ? ಇಲ್ಲ. ಯಾಕೋ ಏನಾಯಿತು? ಕೇಳಿದರು ಪೂರ್ಣ ಅವನ ಮೊಗದಲ್ಲಿನ ಆತಂಕ ಗಮನಿಸಿ. ಏನಿಲ್ಲ ಅಮ್ಮ, ನಾನು ಚಿಕ್ಕಪ್ಪನ ಹತ್ರ ಕಾರ್ ಕೀ ತಗೊಂಡು ಹೋಗಿರ್ತೀನಿ, ಮನೆಯಿಂದ ನಿಮಗೆ ಕಾರ್ ಬರುತ್ತೆ ಎಂದವ ನಿಲ್ಲದೆ ಓಡಿದ ಹೊರಗೆ. ತನ್ನ ಅಣ್ಣ ತನ್ನಿಂದ ಏನನ್ನೂ ಮುಚ್ಚಿಡುವುದಿಲ್ಲ ಎಂಬ ನಂಬಿಕೆ ಇತ್ತು ಅಥರ್ವನಿಗೆ. ಆದರೆ ಯಶಸ್ವಿನಿ ವರ್ಧನ್ ಮಗಳೆಂಬುದನ್ನು ಮುಚ್ಚಿಟ್ಟಿದ್ದನಲ್ಲ ಅಭಿ, ಅದು ಅಥರ್ವನಿಗೆ ಕೋಪ ತರಿಸಿತ್ತು. ಅಲ್ಲದೆ ತಾನು ತಡವಾಗಿ ಬಂದಿದ್ದರ ಕಾರಣವನ್ನು ಅವ ಸುಳ್ಳು ಹೇಳಿರುವನೆಂದು ಗೊತ್ತವನಿಗೆ. ಈಗ ಅದು ಜೊತೆಗೂಡಿ ಕೋಪಗೊಂಡು ಹೊರಟು ಹೋಗಿದ್ದ ಅಲ್ಲಿಂದ. ಅವ ಕೋಪಗೊಂಡರೆ ಸಹಿಸದ ಅಭಿ ಅವನನ್ನು ಹುಡುಕಿ ಹೊರಟ. ಇತ್ತ ವರ್ಧನ್ ಶರ್ಮಾ ಕುಟುಂಬದ ಮರ್ಯಾದೆ ತೆಗೆಯಲು ಯೋಜನೆ ಹೆಣೆದ.